ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯನಿವಾರಕಂ ಶಾಂತೇಕಪದದಂ ದೇವಂ ಸಿದ್ಧಾರೂಢಮಹಾಂ ಭಜೆ. ಸಿದ್ಧಾರೂಢ ಮಹಾಂ ಭಜೆ. ಪ್ರಾತಸ್ಮರಣೀಯರಾದ ಎನ್ನ ಸದ್ಗುರುಗಳ ಚರಣವನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢಪ್ಪನವರಿಗೂ ಅವರ ಕರಕಮಲ ಸಂಜಾತರಾದ ಮೌನಯೋಗಿ ಗುರುನಾಥಾರೂಢರಿಗೂ ಅನಂತ ಅನಂತ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನನ್ನ ಆರಾಧ್ಯ ಗುರುಗಳಾದ ಮಠಾಧೀಶ್ವರು, ವಯೋವೃದ್ಧರು, ಜ್ಞಾನವೃದ್ಧರು ಹಾಗೂ ಮುಮುಕ್ಷದ ಹಿತಚಿಂತಕರಾಗಿರುವ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅಪ್ಪಾಜಿಯವರ ಚರಣಕ್ಕೆ ಅನಂತನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಈ ಬೆಳಗಾವಿ ಗ್ರಾಮದ ಅಧಿದೇವತೆಯಾಗಿರುವ ಯಾವ ಜಗನ್ಮಾತೆ ಜಗಜ್ಜನನಿ ಆದಿಶಕ್ತಿ ಪಾದಕ್ಕೂ ದಂಡವತ್ತ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಶ್ರೀಮನ್ನಿಜಗುಣ ಶಿವಯೋಗಿಗಳವರನ್ನು ಮೊದಲು ಮಾಡಿಕೊಂಡು ಎಲ್ಲ ಋಷಿಮುನಿಗಳನ್ನು ಎನ್ನ ಮಸ್ತಕದ ಮೇಲಿರಿಸಿಕೊಂಡು ಇಲ್ಲಿ ನೆರೆದಿರುವ ಎಲ್ಲ ಶರಣು ತಂದೆ ತಾಯಿಗಳಿಗೂ ಅಣ್ಣ ತಮ್ಮಂದಿರಿಗೂ ಎಲ್ಲ ಕಲಾ ಬಳಗಕ್ಕೂ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ, ಶಿವಸ್ವರೂಪಿಗಳೇ, ವಿಷಯ ಏನು ಅಂತ ಕೇಳಿದರೆ, ನೋಡಿ ಕೆಲರಂ, ನೋಡಿ ಕೆಲರಂ, ಮುಟ್ಟಿ ಕೆಲರಂ, ಮಾತನಾಡಿ ಕೆಲರಂ. ಹಿಂಗಂದ್ರೆ ಏನ್ರಿ ನಮಗೆ ಗುರ್ತಿಲ್ಲ. ನೋಡಿ ಕೆಲರಂ, ಮಹಾತ್ಮರು ಮುಂದೆ ನಾವು ಕೂತಿರ್ತೀವಲ್ಲ, ಒಂದು ಸಲ ಕಣ್ಣ ಆಡಿಸ್ರ ಆ ಪರಿಣಾಮ ನಮಗೆ ಬೀಳ್ತೈತಿ, ಉದ್ಧಾರ ಆಗ್ತೀವಿ ನಾವು. ಅವರು ತಮ್ಮ ಜ್ಞಾನದ ಕಣ್ಣಿಲಿ ನಮ್ಮನ್ನು ನೋಡಿದ್ರೆ ನಾವು ಉದ್ಧಾರ ಆಕ್ಕಿವು. ಅಲ್ಲ, ನಮ್ಮೂ ಮನ್ಯಾಗ ರಗಡ್ ಕಣ್ಣದಾವು, ನಾವು ಏನೆಲ್ಲ ನೋಡ್ತೀವಿ, ಮಂದಿನ ನೋಡ್ತೀವ, ಮಕ್ಕಳ ನೋಡ್ತೀವ, ಇಡೀ ಬ್ರಹ್ಮಾಂಡನ ನೋಡ್ತೀವಿ ನಾವು. ನಮ್ಮ ಕಣ್ಣಿಲೇನ ಆಗುದಿಲ್ರಿ, ನಮ್ಮ ಕಣ್ಣು ಕಣ್ಣ ಹತ್ತಾವ. ಯಾರ ಒಳ್ಳೇದ್ದು ಚಲೋದ್ದು ಊಟ ಮಾಡ್ತಿರ್ತಾರಲ್ಲ, ಆ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋಗಿದ್ದೀವಪ್ಪ ಅಂತಂದ್ರೆ ಅವರು ಊಟ ನೋಡಿ ನಮಗೆ ಉಣ್ಣುವಂಗೆ ಆತಂದ್ರೆ ಅದಕ್ಕೆ ಕಣ್ಣು ಹತ್ತತಿ, ಅದಕ್ಕೆ ಹೊಟ್ಟೆ ಕಡಿಯಾಕೆ ಶುರು ಮಾಡ್ತತಿ. ಊಟ ಮಾಡಿದವ್ರಿಗೆ ಊಟ ಹೋಗಂಗಿಲ್ಲ, ಊಟ ಮಾರಿ ಬಿಡ್ದಂಗೆ ಆಕ್ಕತಿ. ಆ ರಂಚು ಇಳಿಸ್ಕೊಳ್ ತನಕ ಹೋಗಂಗೆ ಇಲ್ಲದ. ನಮ್ಮ ಕಣ್ಣುಗಳು ಇಂಥವ್ರಿ, ಲಕ್ಷಾಂತರ ಕಣ್ಣುಗಳು ಅದಾವ ನಮ್ಮ ಜಗತ್ತಿನಲ್ಲೇ. ಆದ್ರೆ ನಮ್ಮ ಕಣ್ಣುಗಳು ಇಂಥವದಾವ್ರಿ. ಮಹಾತ್ಮರ ಕಣ್ಣ ಕಣ್ಣ ಹೇಗದವ, ನೋಡಿದರೆ ಉದ್ಧಾರ ಆಗಬೇಕು, ಮುಟ್ಟಿದರೆ ಉದ್ಧಾರ ಆಗಬೇಕು. ಅವರ ಹಸ್ತ ಹೆಂಗದವ, ಮುಟ್ಟಿದರೆ ಉದ್ಧಾರ ಆಗ್ತೀವಿ ನಾವು. ನಮ್ಮ ಕೈ ಮಂದಿಗೆ ಮುಟ್ಟಿದಪ್ಪ ಅಂದ್ರೆ ನಾವು ಪಾಪಗೇಡಿ ಹಾಕಿವು, ಪಾಪಗೇಡಿ ಕೈಗೊಳ್ರಿ. ಹಂಗ ನೋಡಿ ಕೆಲರಂ, ಮುಟ್ಟಿ ಕೆಲರಂ. ಈಗ ಮೀನ ಏನು ಮಾಡ್ತೈತೆ ಅಂದ್ರೆ ತತ್ತಿ ಹಾಕೋತ ಹೊಕ್ಕೈತೆ. ಮೀನಿನಂಥ ಮೀನು ಅದು ಪರಮಾತ್ಮನ ಮತ್ಸ್ಯ ಅವತಾರದ, ಶ್ರೀಕೃಷ್ಣ ಪರಮಾತ್ಮಂದು ಮತ್ಸ್ಯ ಅವತಾರದ. ಆ ಮೀನ ನದಿ ಒಳಗಾಗಲಿ ಹಳ್ಳದೊಳಗಾಗಲಿ ತತ್ತಿ ಹಾಕೋತ ಹೊಕ್ಕತ್ತದ. ಹಾಕೋತ ಹೋಗಿ ಮರಳಿ ನೋಡ್ಕೋತ ಬರ್ತತೆ ಆ ತತ್ತಿಗಳನ್ನು. ಆಗೇನಾಗ್ತದ ಅಂತ ಕೇಳಿದ್ರೆ, ಆ ಏನು ತತ್ತಿ ಹಾಕಿರ್ತೈತ್ಲ್ಯಾ ನೋಡ್ಕೋತ ಬರೋ ಸಂದರ್ಭದಲ್ಲಿ ಮರಿಗಳಾಕ್ಕಾವು. ಮೀನಿನ ಕಣ್ಣಿನಲ್ಲಿ ಇಂಥ ಶಕ್ತಿ ಐತಿ ಪುಣ್ಯಾತ್ಮರೇ. ನದಿ ಒಳಗಿರತಕ್ಕಂಥ ಮೀನಿನ ಕಣ್ಣಿನಲ್ಲಿ ಇಂಥ ಶಕ್ತಿ ಐತಿ, ನಮ್ಮಲ್ಲಿ ಯಾವ ಶಕ್ತಿನೂ ಇಲ್ಲ. ಕೈ ಒಳಗೈತೋ, ಕಣ್ಣಿನೊಳಗೈತೋ, ಬಾಯಿ ಒಳಗೈತೋ, ಬಾಯಿಯೊಳಗನಕ ಒಳೆ ಇಲ್ಲ. ಯಾರು 12 ತಾಸಿನೊಳಗೆ ಒಂದು ತಾಸು ಪರಮಾತ್ಮನಿಗೆ ಮುಡುಪಿಟ್ಟ ಸ್ಮರಣೆ ಯಾರು ಮಾಡ್ತೀವಿ ನಾವು? ಅಲ್ಲ, ಮಹಾತ್ಮರು ಬಂದಾಗ ನಮಗೆ ಊರಾಗ ಪ್ರವಚನ ಇಟ್ಕೊಂಡಾಗ ಅಷ್ಟ ಹೋಗಿ ಅಲ್ಲಿ ಏನು ಮಾಡ್ತೀವಂದ್ರೆ, ಅದು ಅವರ ನಾಮಸ್ಮರಣೆ ಬಾಯಿಲೆ ಅಂಡ್ರಲೆ ಅಂದಾಗ ಅದು ಸಾವಕಾಶ ಅನ್ನೋದು. ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್ ಹಿಂಗಣ್ಣಂದ್ರೆ ನಾವು ಏನು ಮಾಡ್ತೀವಿ? ಹರ ಹರ ಮಹಾದೇವ್ ಅಲ್ಲೇ ಕುಗ್ತೀವಿ ತಳಗ. ಅಂದ್ರೆ ಏನಾರ ಆಯ್ತತ್ತೀವಿ ನಾವು ಬಾಯಿಲೆ. ಅವ್ರ ಬಾಯಿಲೆ ವಾಕ್ಯಗಳು ಎಂಥವು ಬರ್ತಾವ? ಅವ್ರ ಬಾಯಿಲೆ ಹೆಂಗೆ ಬರ್ತಾವ ವಾಕ್ಯಗಳ, ಆನಂದಕ್ಕತಿ. ಅಲ್ಲೇನು ಉಣ್ಣಾಕಿರುವುದಿಲ್ಲ, ತಿನ್ನಾಕಿರುವುದಿಲ್ಲ. ಆಮೇಲೆ ಊಟಕ್ಕೆ ಇರ್ತತಿ. ಆದರೆ ಹೇಳಿನಿ ಅವರ ಸಂದರ್ಭದಲ್ಲಿ, ಅವರ ಹೇಳುವ ಸಂದರ್ಭದಲ್ಲಿ ಮೈ ಮರೆತುಕೊಂಡಿರ್ತೀವಿ ನಾವು. ಮೈ ಮರೆತ ಕೂತ ಅಷ್ಟು ಸಂತೋಷ ಆಕ್ಕಿರ್ತತಿ ಅಲ್ಲಿ. ಹಂಗೆ ಮಹಾತ್ಮರ ವಾಣಿಯಲ್ಲಿ, ಅವರ ಮಾತಾಡು ಮಾತಿನಲ್ಲಿ, ನಮಗೆ ನಾವು ಮಾತಾಡೋದಕ್ಕೆ ಮಾತತ್ತೀವಿ ನಾವು, ಅವರು ಮಾತಾಡೋದಕ್ಕೆ ಮಾತನ್ನಂಗಿಲ್ಲ. ವಚನಗಳು, ಗುರು ಉಪದೇಶ, ಮಹಾತ್ಮರ ಮಾತಿಗೆ, ನಮ್ಮ ಮಾತಿಗೆ ಬೆಲೆ ಐತೆನಂತ ಕೇಳಿದ್ರೆ, ಎಲ್ಲಾರು ಹೋಗಿ ಮಾತಾಡಕ್ಕೆ ಹತ್ರ ಏನಾರೇ, ಏಯ್ ಏನು ಮಾಡ್ತಿ ಹೋಗೋ, ಏನು ಮಾತಾಡ್ತಿ, ಕತ್ತಿ ಮಾತಾಡ್ದಂಗೆ ಮಾತಾಡ್ರೆ ಆತನ ಹತ್ತಿರ್ತಾರೆ ಏನಾರ ಮಾತಾಡಕ್ಕೈತ್ರ. ಹಂಗೆ ಮಹಾತ್ಮರ ಮಾತುಗಳನ್ನು ಕೇಳಿದ್ರೆ ಆನಂದ ಆಕ್ಕೈತಿ ನಮಗೆ. ಅಕ್ಕತ್ತೆ ಅಂದ್ರೆ ಇಲ್ಲಂದ್ರು ಎಲ್ಲ ಮರ್ತು ಕೂತಿರ್ತೀವಿ ನಾವು. ಅದಕ್ಕೆ ಹೇಳಿದರು, ಬರೆಯದಲ್ಲೇ ಕರೆ ಬರೆಯದಲ್ಲೇ ಓದುವವನ. ನಾವು ಬರಿಲಾರ್ದು ಮಾತು ಮಾತಾಡವ್ರಿ. ಯಾವ ಗ್ರಂಥನ್ಯಾಗೂ ಇರಬಾರ್ದು ನೋಡವು, ಯಾವ ವೇದಗಳಲ್ಲಿನೂ ಇರಬಾರ್ದು ಅಂಥ ಮಾತುಗಳು ನಮ್ಮ. ನಾಲ್ಕು ಮಂದಿ ಕಟ್ಟಿ ಕೂತು ಮಾತಾಡಕತ್ರ, ಹಾಂ, ಆಕೆ ಹಂಗೆ ಮಾಡಲಿ, ಈಕೆ ಹಿಂಗೆ ಮಾಡಲಿ, ಅವ ಹಂಗೆ ಮಾಡಿ, ಇವು ಹಿಂಗೆ ಮಾಡಿ, ಮಂದಿದನ ಕೊಸ್ತೀವು. ಅಲ್ಲಿ ಯಾವ ಗ್ರಂಥನ್ಯಾಗರ ಮಾತು ಬರ್ತೈತೆನೋ ಬರ್ದತ್ತೇನಂತ ಕೇಳಿದ್ರೆ ಬರದಲ್ಲ ಪುಣ್ಯಾತ್ಮರೇ. ಬರಿಲಾರ್ದ ಮಾತು ಮಾತಾಡೋರು ನಾವು. ವೇದವಾಕ್ಯವನ್ನು ಹೇಳೋರು ಮಹಾತ್ಮರು. ನಮ್ಮ ಕೈಯಿಂದ ಏನೂ ಆಗೋದಿಲ್ಲ, ಏನೂ ಆಗಂಗಿಲ್ಲ. ಹಾಗೆ ಮಾತುಗಳನ್ನು ಆಡಬೇಕಾಗಿತ್ತಂದ್ರೆ ಒಳ್ಳೆ ಮಾತುಗಳನ್ನು ಆಡು. ಏನು ಹೇಳಿದರು? ಮಾತನಾಡಿದರ ಒಳ್ಳೆ ಮಾತುಗಳನ್ನಾಡು, ಪರಗಣ ವಿಷಯ ಚಿಂತೆಯನ್ನುಳಿದು ಬರಿಗತ ಗೋಷ್ಠೆಯನ್ನೆರೆಗಳೆದು ನಿಜ ವೈರಾಗ್ಯದ ಬಲವೆಡಗಡದೆ ಬಸಿತವನು ಪಿಡಿದು ಬುದ್ಧಿ ಮುಖರವನು ಮಲಿಗಳದಂಗೆ ತನ್ನೊಳು ತೋರ್ಪಂಗೆ ಇದರಿಟ್ಟಂತೆ ಅದು ಕರಗತ ಮಾಣಿಕ್ಯದಂತೆ. ನಮ್ಮ ಮಾತೆಂಥವ್ರಿ? ಬರಿಗತ ಗೋಷ್ಠೆಯನ್ನೆರೆಗಳೆದು, ಅವನ ನೆರೆಗಳ ಅವನ ಬಿಡಾಕ ತಯಾರಿಲ್ಲ ನಾವ. ಅವ ಮಾತನ್ನು ಮಾತಾಡ್ತೀವ, ಮಂದಿ ಮಾತನ್ನ ಮಾತಾಡ್ತೀವಿ ನಾವು. ನಮಗೆ ವೈರಾಗ್ಯನೂ ಇಲ್ಲ. ಐತೆಂದ್ರೇನ? ಇಲ್ಲ. ಇನ್ನು ಕಣ್ಣಿನಲ್ಲಿ ಎಷ್ಟು ಶಕ್ತಿ ಐತಿ? ಮೀನ ನೋಡಿ, ಮಹಾತ್ಮರ ನೋಡಿದ್ರೆ ಉದ್ಧಾರ ಆಗ್ತೀವಿ. ಮೀನ ತತ್ತಿ ಹಾಕಿ ನೋಡ್ಕೋತ ಬಂದ್ರೆ ಮರಿಯಾದವು, ಅವತ್ರಲ್ಲಿ ಅಂಥ ಶಕ್ತಿ ಐತಿ. ನಮ್ಮಲ್ಲಿ ಆ ಶಕ್ತಿನೂ ಇಲ್ಲ.
ನೋಡ್ರಿ, ಪಾಂಡವರ ಯುದ್ಧತ್ತನ ಇನ್ನು ನಾಳೆಗೆ ಕೌರವರಿಗೆ ಪಾಂಡವರಿಗೆ ಯುದ್ಧ ಇತ್ತು. ಯುದ್ಧ ಇದ್ದ ಸಂದರ್ಭದಲ್ಲಿ ಗಾಂಧಾರಿ ಏನು ಮಾಡಿದ್ಲು ಅಂತ ಕೇಳಿದ್ರೆ, ಧರ್ಮರಾಜನಂತೇಳಿ ಹೋದ್ಲು. ಧರ್ಮರಾಜ ಹೇಳ್ತಾಳ, ಮಗ ನಾಳೆ ಯುದ್ಧತಿ, ಭೀಮ ಬಲಿಷ್ಠದಾನ, ದುರ್ಯೋಧನನಕ ಅವನು ಬಿಡುವುದಿಲ್ಲ, ಕೊಂದ ಕೊಲ್ತಾನವ. ಅದಕ್ಕೆ ಮಗ ಇದಕ್ಕೆ ಉಪಯೋಗ ಏನು, ಏನು ಪ್ರಯೋಜನ, ಏನು ಮಾಡಬೇಕು ಕೇಳ್ತಾಳ ಗಾಂಧಾರಿ. ಕೇಳಿದಾಗ ಧರ್ಮರಾಜ ಹೇಳ್ತಾರ, ಅಮ್ಮ ನೀನು ಇಷ್ಟು ವರ್ಷ ಕಣ್ಣು ಕಟ್ಟಿಗೆಲ್ಲ, ಕಣ್ಣಿನೊಳಗೆ ದೊಡ್ಡ ಶಕ್ತಿ ಇರ್ತೈತಿ. ಈಗ ಮಹಾತ್ಮರ ಶಕ್ತಿ ಹೆಂಗೈತಲ್ಲ ಅಂಥ ಶಕ್ತಿ ಬರ್ತೈತಿ. ಅವಾಗ ನಾಳೆ ಮುಂಜಾನೆ ಎದ್ದ ನಸುಗತ್ತಲೆಯಲ್ಲಿ ಸ್ನಾನವನ್ನು ಮಾಡಿ ಬತ್ತಲೆ ಬಂದು ನಿನ್ನ ಮುಂದೆ ನಿಂದ್ರನ್ನು, ಆವಾಗ ನೀ ಕಣ್ಣು ಕಟ್ಟಿದ್ದನ್ನು ಬಿಚ್ಚಿದೆ ಅಂದ್ರೆ ಆ ಶರೀರವನ್ನು ನೋಡಿದಪ್ಪ ಅಂತಂದ್ರೆ ವಜ್ರಕ್ಕತ್ತಮ್ಮ, ಅವನಿಗೇನೂ ಆಗಂಗಿಲ್ಲ, ಇಷ್ಟು ಮಾಡು ಅಂತ ಹೇಳಿ ಧರ್ಮರಾಜ ಗಾಂಧಾರಿಗೆ ಹೇಳಿ ಕಳಿಸಿದ್ರಿ. ಮಗನ ಕರೆದು ಹೇಳ್ತಾಳ ಮೂರು ಸಂಜೆಲೆ, ಯಾರನ್ನ? ದುರ್ಯೋಧನನ. ದುರ್ಯೋಧನ ಬಾಪ ಇಲ್ಲೇ ನೋಡು, ನಸುಗತ್ತಲೆಯಲ್ಲಿ ನೀನು ಸ್ನಾನವನ್ನು ಮಾಡಿ ಬತ್ತಲೆ ಬಾ, ನಿನ್ನ ನಾ ಕಣ್ಣು ಬಿಚ್ಚಿ ನಿನ್ನ ನೋಡಿನಂದ್ರೆ ನಿನ್ನ ಮೈಯೆಲ್ಲ ವಜ್ರಕ್ಕತಿ ಹೇಳ್ತಾಳ. ಹೇಳಿದ ತಕ್ಷಣ ಅದರಂತೆ ಮಾಡ್ತಾನ. 5 ಗಂಟೆಗೆದ್ದ ಸ್ನಾನವನ್ನು ಮಾಡಿ ಆ ತನ್ನ ತಾಯಿಯ ತಲೆ ಹೊಂಟಿರ್ತಾನ. ಆಗ ಈ ಸೂತ್ರಧಾರಿ, ಕಪಟ ನಾಟಕ ಸೂತ್ರಧಾರಿ ಅಂತ ಹೆಸರಿಟ್ಟಾರ ಅಪ್ಪಗೆ. ನನ್ನ ಗೋಪಾಲಕೃಷ್ಣಗ ಹಂಗೆ ಎದುರಿಗೆ ಬರ್ತಾನ ಪರಮಾತ್ಮ.
ಬಂದ ಕೇರಿಂದ ನೋಡ್ತಾನ, ಏನು ಇದಾ ಎಲ್ಲಿ ಹೊಂಟದಿ? ಅವ್ವ ಬತ್ಲೆ ಬಾ ಅಂದಳ. ಆಕೆ ನೋಡಿದ್ರೆ ವಜ್ರಕ್ಕತ್ತ, ಅದಕ್ಕೆ ಬತ್ತಲೆ ಹೊಂಟಣಿ ಅಂತ ಹೇಳ್ತಾನ. ಏ ಹೇ ಹೇ, ನೀನು ನಾಲ್ಕು ಮಕ್ಕಳ ಹಡ್ದದಿ, ಸಣ್ಣ ಹುಡುಗರಿದ್ದಾಗ ಬತ್ಲೆ ನಡೆದ್ರೆ ಚಂದ ಕಾಣಿಸ್ತತಿ. ಈ ಬತ್ಲೆ ಸ್ವಾಮಿಗಳು ಹೋಗಿರ್ತಾರಲ್ಲ, ಹಂಗೆ ಹೋದ್ರೆ ಹೆಂಗೆ? ಏ ಏನಾರ ಒಂಚೂರು ಮರ್ಯಾದೆ ಮಾಡಿಕೊ ಅಷ್ಟ್ರ ಪೂರ್ತಿಲಿ. ಯಾಕೆ ಪಾಂಡವರನ್ನು ಗೆಲ್ಲಿಸೋ ಸಲುವಾಗಿ ಪರಮಾತ್ಮ ಹೇಳಿದರೆ ಅಷ್ಟ್ರ ಪೂರ್ತಿಯಲ್ಲ ನಾ ಏನರ ಮಾಡಿಕೊ. ಹೂವಿನ ಹಾರ ಹಾಕ್ಕೊಂಡಿದ್ದ, ಅಷ್ಟ ಲಂಗೋಟಿ ಹಾಕ್ಕೊಂಡ, ಇನ್ನು ಹೋಗು. ಯಾಕಂದ್ರೆ ಆಕಿ ಸಣ್ಣವಿದ್ದಿ ನೋಡ್ತಿದ್ಲು. ಈಗ ನೀ ನಾಲ್ಕು ಮಕ್ಕಳ ಹಡ್ದದಿ ಅಂದ್ರೆ ನಿನಗೆ ಅಸಹ್ಯ ಆಗೋದಿಲ್ಲ ಅನ್ನತ್ತ ಕೇಳಿದ ಪರಮಾತ್ಮ. ಹೌದಂದವನು ದುರ್ಯೋಧನ ಹೌದಂದ. ಹೌದಂದ. ಆ ಹೂವಿಂದನ ತಗೊಂಡು ಕೋಪಿನ ಮಾಡ್ಕೊಂಡು ಹಾಕ್ಕೊಂಡ ಚಡ್ಡಿಗತೆ ಹಾಕ್ಕೊಂಡ ತಾಯಿ ತಲೆ ಹೋದ್ರಿ. ಹೋದ ತಕ್ಷಣ ಅಮ್ಮ ಬಂದನಿ ಅಂತ ಹೇಳಿದ. ಬಂದೆಪ್ಪ ಮಗ ಅಂದ್ಲಕ್ಕೆ. ಹಾಂ, ನನ್ನ ಮುಂದೆ ನಿಂದ್ರು ಅಂದ್ಲ. ನಿತ್ರಿ. ಕಣ್ಣನ್ನು ಬಿಚ್ಚಿದ್ಲು. ಬಿಚ್ಚಿ ತೆಳಗಿಂದ ಹಿಡಿದು ಮ್ಯಾಲ ನೋಡಿದ್ಲು, ಮ್ಯಾಲಿಂದ ಹಿಡಿದು ತೆಳಗೆ ನೋಡಿದ್ಲು. ಅದೆಲ್ಲ ವಜ್ರಾತ್ರಿ. ಅಲ್ಲ ಮಗ, ಗಾತ ಆತು ಅಂದ್ಲಕ್ಕೆ. ಯಾಕೆ ಬತ್ಲೆ ಬಾ ಅಂತ ಹೇಳಿ ನಾನು, ನೀ ಬತ್ಲೆ ಯಾಕೆ ಬಂದಿಲ್ಲ? ಕೌಪಿನ ಹಾಕೊಂಬಂದದಿ. ಜರ್ ಕರತ ಅದು ವಜ್ರ ಆಗಂಗಿಲ್ಲ, ಯಾಕಂದ್ರೆ ಅದನ್ನು ನೋಡಿಲ್ಲ. ಗಾತ ಮಾಡಿದೆ ಅಂದ್ಲಕ್ಕೆ. ನಿನ್ನ ಪ್ರಾಣ ಹೋಗುದನ್ನ ಇದು ನಿಶ್ಚಿತನ ಅಂದ್ಲವು. ಯಾಕಮ್ಮ ಅಂದ. ಇದನ್ನು ಹಾಕೋಬಾರ್ದಾಗಿತ್ತು, ಬತ್ಲೆ ಬರಬೇಕಾಗಿತ್ತು. ಕೃಷ್ಣ ಮೋಸ ಮಾಡಿದಂದ, ಮೋಸ ಮಾಡಿದ. ಹೋದ್ರಿ, ಯುದ್ಧ ಶುರುವಾಯಿತು. ಯುದ್ಧದಲ್ಲಿ ಭೀಮನಿಗೆ ಸೊನ್ನೆ ಮಾಡ್ತಾನೆ ಯಾರ? ಶ್ರೀಕೃಷ್ಣ ಪರಮಾತ್ಮ. ಹಿಂಗೆ ಮಾಡಿ ಸಡ್ಡು ಹೊಡೆದವ್ರ ಗತೆ ಇಲ್ಲಿ ತೊಡಿಗೆ ಬಡಿ ಅಂತ ಹೇಳಿ ಸೊನ್ನೆ ಮಾಡಿದಾಗ ಆಗ ಭೀಮ ಏನು ಮಾಡ್ತಾನು ಅಂತ ಕೇಳಿದರೆ ಗದದ್ಲೆ ತೊಡಿಗೆ ಹೊಡಿತಾನ. ಆಗ ಬಿದ್ದು ಬಿಡ್ತಾನ ದುರ್ಯೋಧನ, ಪ್ರಾಣ ಹೊಕ್ಕತಿ. ಪುಣ್ಯಾತ್ಮರೇ, ಕೌರವರ ಕತಿ ಮುಗೀತು. ಹಂಗೆ ಕಣ್ಣಿನಲ್ಲಿಯೂ ಶಕ್ತಿ ಐತಿ.
ಕಣ್ಣಿನಲ್ಲಿ ಅಂಥ ಶಕ್ತಿ ಐತಿ, ಮಾತಿನಲ್ಲಿ ಶಕ್ತಿ ಐತಿ, ಕೈಯಲ್ಲೂ ಶಕ್ತಿ ಐತಿ. ನಾವು ಈ ಕೈದಿಂದ ಏನಾರ ಮುಟ್ಟಿದೀವಪ್ಪ ಅಂತಂದ್ರೆ ಏನೇನೂ ಆಗಂಗಿಲ್ಲ, ಅದು ಕೆಡ್ತತಿ. ಅಡುಗೆ ಮಾಡ್ತೀವಲ್ಲ, ಅಡುಗೆ ಸಾಯಂಕಾಲ ಮಾಡಿಟ್ಟದ್ದು ಅಡುಗೆ ಮುಂಜಾನೆ ಹಳಸ್ತತಿ, ಹಳಸ್ತತಿಲ್ರಿ. ನಮ್ಮ ಕೈಗಳು ಇಂಥವ. ನಮ್ಮ ಕೈಗಳಲ್ಲಿ ಏನಾರ ಐತಪ್ಪ ಅಂತ ಕೇಳಿದ್ರೆ ಏನು ಪುಣ್ಯ ಇಲ್ಲ. ಯಾಕ? ಹರಣ ಪೂಜೆ ಮಾಡಿಲ್ಲ, ಗುರು ಸೇವಾ ಮಾಡಿಲ್ಲ. ಹರಣ ಪೂಜೆ ಮಾಡಿಲ್ಲ ಈ ಕೈಲೇ. ಗುರು ಸೇವಾದೇನಕ್ಕ ದೂರ ಉಳಿತ. ಗುರುಗಳು ಮುಟ್ಟಂಗಿಲ್ಲ, ಹೆಣ್ಮಕ್ಳು ಮುಟ್ಟಂಗಿಲ್ಲ ಗುರುಗಳು. ಗುರು ಸೇವಾ ಇಲ್ಲ ಅಂದ್ರೆ ಈ ಕೈ ಒಳಗೆ ಏನು ಶಕ್ತಿ ಬರ್ತೈತ್ರಿ ನಮಗೆ? ನಮ್ಮಂಥವ್ರಿಗೆ ಐತೆ ಅಂದ್ರೆ ಶಕ್ತಿ ಇಲ್ಲ. ನಮ್ಮಲ್ಲಿ ಯಾವ ಶಕ್ತಿನೂ ಇಲ್ಲ. ಒಂದು ಶಕ್ತಿ ಅಷ್ಟ ಕೆಲಸ ಮಾಡಾಕ್ತೈತಿ, ಆದರೆ ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ. ಮತ್ತು ಯಾರ ಕೈಯಲ್ಲಿ ಐತ್ರಿ ಶಕ್ತಿ ಅಂತ ಕೇಳಬಹುದು ನೀವು. ಯಾರ ತಲೆ ಐತಿ ಅಂತ ಕೇಳಿದ್ರೆ ಗುರುಗಳು ಮುಟ್ಟಿದ್ರೆ ಏನಾಕ್ಕತಿ? ಬಂಗಾರವು ಸಂಕೇತ ಇರ್ತತೆ, ಬಂಗಾರ ಮಾಡಬಹುದು. ಮಣ್ಣಿದ್ದದ ಚಿನ್ನವನ್ನು ಮಾಡ್ತಾರೆ ಅವರ ಮಹಾತ್ಮರ. ನಮ್ಮ ಕೈಲಿ ಅಕ್ಕತ್ತೇನಂದ್ರೆ ಆಗುವುದಿಲ್ಲ. ರಾಮಕೃಷ್ಣ ಪರಮಹಂಸರು ಸ್ನಾನಕ್ಕೆ ಹೋಗಿದ್ರೆ ಅವ್ರ ತಲೆ ಭಿಕ್ಷಕ್ಕೆ ಬಂದಿದ್ದವು. ಭಿಕ್ಷಾ ಹಾಕ್ರಿ ಅಂಥೇಳಿ ಭಿಕ್ಷಕ್ರಿ ಈಗ ನಮ್ಮೂರಾಗ ಬರ್ತಾರಲ್ಲ, ಜೋಳಿಗೆ ತಗೊಂಡ ಬರ್ತಾರಿಲ್ರಿ. ಹಳ್ಳಿ ಒಳಗೆ ಮನೆ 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 ಹಿಟ್ಟಿಗೆ ಬರ್ತಾರೆ, ಕಾಳು ಹಾಕತ್ತು ಬರ್ತಾರೆ. ಇಲ್ಲಿ ಸೀಟ್ಯಾಗ ಆ ಕೆಲಸ ಇಲ್ಲ. ಇಲ್ಲಿ ಯಾರು ಭಿಕ್ಷಕ್ಕೆ ಹೋಗೋದಿಲ್ಲ, ಯಾರು ನೀಡುವುದಿಲ್ಲ. ಆ ಮಾತು ಸುಳ್ಳಿಲ್ಲ. ಹಂಗೆ ರಾಮಕೃಷ್ಣ ಪರಮಹಂಸರ ತಲೆ ಒಬ್ಬ ಜೋಳಿಗೆ ತಗೊಂಡ ಭಿಕ್ಷುಕ ಬಂದ.
ಭಿಕ್ಷಕ ಬಂದ್ಗಳೇ ಏನಾತಂದ್ರೆ, ಅಲ್ಲೇ ಒಂದು ಕಲ್ಲು ಇತ್ತು, ಕಲ್ಲು ತಗೊಂಡು ಆ ಜೋಳಿಗೆ ಒಳಗೆ ಹಾಕಿರು. ಯಾರು? ರಾಮಕೃಷ್ಣ ಪರಮಹಂಸರು. ಹಾಕಿದಾಗ ಮನೆಗೆ ಹೋಗಿ ತಾಯಿ ನೋಡಿದಾಗ ಏನಾಕತ್ತಂದ್ರೆ, ಏನಾರಷ್ಟು ಇಸ್ಕೊಂಡು ಬಾ ಅಂದೇನಲ್ಲ ಯಪ್ಪ, ಏನು ನೀಡಿದರು? ಅಲ್ಲಿದ್ದು ಕಲ್ಲು ಒಂದು ಹಾಕಿರು ನೋಡ್ಯವ್ವ ಅಂತ ಹೇಳಿದ. ಇದ್ದದ ಕಲ್ಲು ನೀಡ್ಯಾರು ಅಂತ ಹೇಳಿದಾಗ ಆ ಕಲ್ಲನ್ನು ಜೋಳಿಗೆ ಒಳಗೆ ತೆಗೆದು ನೋಡ್ಬಿಡ್ದ ಬಂಗಾರ ಆಗಿಬಿಟ್ಟೈತ್ರಿ. ಅದು ಬಂಗಾರ ಆಗಿಬಿಟ್ಟಿತ್ತು. ಅವ್ವ ಅಂದ್ಲಕ್ಕಿ, ಹೆಂಗಸರು ಬಾಯಾಗ ಮಾತು ನಿಂದಿರ್ತಾವ, ಗಡಿಗೆ ಮಾಯಿ ಮುಚ್ಚಬೇಕರೆ ಹೆಣ್ಮಕ್ಳ ಬಾಯಿ ಎಂದೂ ಮುಚ್ಚಾಕ ತಯಾರಿಲ್ಲ, ಒಟ್ಟಾಗ ಇಟ್ಕೊಳಂಗಿಲ್ಲ ಅವ್ರು. ಎಲ್ಲ ಕಡೆ ಹೇಳಿದಳ್ರಿ ಆಕೆ. ನೋಡ್ರಿ, ರಾಮಕೃಷ್ಣ ಪರಮಹಂಸರು ಜೋಳಿಗೆ ಒಳಗೆ ಒಂದು ಕಲ್ಲು ಹಾಕಿದ್ರೆ ನಮ್ಮ ಜೋಳಿಗೆ ಒಳಗೆ ಅದು ಬಂಗಾರ ಆಗಿಬಿಟ್ಟತಿ. ಊರೆಲ್ಲ ಹೇಳಿದಳ್ರಿ. ಅವರ ದಿನ ಸ್ನಾನಕ್ಕೆ ಹೋಗ್ತಿದ್ರು. ಹೋಗೋ ಸಂದರ್ಭದಲ್ಲೇ ಸ್ನಾನ ಮಾಡಿ ಬರ್ತಿದ್ರು. ಈ ಊರಾನ ಮಂದಿ ಏನು ಮಾಡಿದ್ರು, ಅವ್ರು ಮುಟ್ಟಿದ್ರೆ ಬಂಗಾರ ಆಕ್ಕೈತೆ ಅಂತ ಹೇಳಿ ಹೇಳಿದ್ಲಾಕಿ, ನಮಗೂ ಬಂಗಾರ ಆಕ್ಕೈತೆ ತಿಳ್ಕೊಂಡ ಎಲ್ಲರೂ ಒಂದೊಂದು ಕಲ್ಲು ಹೊತ್ಕೊಂಡು ಹೋದ್ರಿ. ಯಾರು ಸಣ್ಣ ಹೊರಲಿಲ್ಲ ಅವ್ರು, ದೊಡ್ಡ ದೊಡ್ಡ ಬಂಡಿಗಲ್ಲುಗಳು ಹೊತ್ಕೊಂಡು ಎರಡು ಸಾಲ ಆದ್ರೆ ಅವರು ಎರಡು ಸಾಲಾಗಿ ಹೊಳಿಗೆ ಊರಿಗೆ ಏಕಾಯ್ತ್ರಿ ಜನ, ಏಕಾತ್ರಿ ಜನ. ಅವಾಗ ಪರಮಹಂಸರ ಮ್ಯಾಲ ಸ್ನಾನ ಮಾಡಿ ಬರ್ತಿದ್ರು. ಯಪ್ಪ ಅಂದ್ರು ಇವರು, ಹಿಂಗ್ಯಾಕೆ ಬರಕತ್ಯಾರ ಇವರು ಅಂದ್ರು ಅವ್ರು. ಯಪ್ಪ, ಎರಡು ಕೈಲೇ ಮುಟ್ಕೋತ ಹೋಗ್ರಿ, ಒಂದ ಕೈಲೇ ಆದ್ರೆ ಭಾಳ ತಕ್ಕತಿ, ಎರಡು ಕೈಲೇ ನೀವು ಮುಟ್ಕೋತ ಹೋಗ್ಕರಿ ಹೋಗ್ರಿ, ಬಂಗಾರ ಆಕ್ಕತಿ, ನಮಗೆ ಬಂಗಾರ ಬೇಕಾಗೈತಿ ಅಂದ್ರೆ ಅವರು. ಅವರ ರಾಮಕೃಷ್ಣ ಪರಮಹಂಸರಂದರು, ಆ ಸಮಯ ಹೋತಂದ್ರೆ ಅವ್ರು. ಆ ಜೋಳಿಗೆ ಒಳಗೆ ಕಲ್ಲು ಹಾಕಿದ್ದನ್ನು ನೋಡಿ ನೀವು ಬಂದರೆ ಅದು ಬಂಗಾರ ಆಗೈತೆ ಅಂತ ಹೇಳಿ ಆ ಸಮಯ ಹೋತಂದ್ರೆ. ಹಂಗ ಮಹಾತ್ಮರ ಕೈಯಲ್ಲಿ ಎಷ್ಟು ಶಕ್ತಿ ಅದ.
ಅವರು ಮನುಷ್ಯರ, ನಾವು ಮನುಷ್ಯರ, ನಮ್ಮ ಕೈಲೇ ಯಾಕಾಗೋದಿಲ್ಲ? ನಾವು ತಿಳ್ಕೋಬೇಕಿದನ್ನು. ಮಹಾತ್ಮರಲ್ಲಿ ಅಂಥ ಶಕ್ತಿ ಐತಿ. ಕಣ್ಣಿನಲ್ಲಿ, ವಾಣಿಯಲ್ಲಿ, ಕೈಯಲ್ಲಿ, ಮತ್ತು ಅವರ ಪಾದ ಮುಟ್ಟಿದ್ರಂತ ಬಗೆಹರಿತು. ಅವರ ಪಾದದಲ್ಲಿ 33 ಕೋಟಿ ದೇವತೆಗಳಿರ್ತಾರೆ ಅವರ ಅಂಗುಷ್ಟದಲ್ಲಿ ಮಹಾತ್ಮರಲ್ಲಿ. ಅದಕ್ಕೆ ಪಾದ ಪೂಜೆ ಮಾಡ್ತಾರೆ ಪುಣ್ಯಾತ್ಮರೇ. ಹೇಳಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ನೋಡಿ ಕೆಲರಂ, ಮಾತನಾಡಿ ಕೆಲರಂ, ಮುಟ್ಟಿ ಕೆಲರಂ ಅಂಥೇಳಿ ಈ ಎರಡು ತೊದಲ ನುಡಿಗಳನ್ನು ಆ ಸದ್ಗುರುನಾಥನ ಚರಣಕ್ಕೆ ಇಟ್ಟು ಮುಗಿಸ್ತನ. ತತ್ಸತ್ಪರ ಬ್ರಹ್ಮಣೇ ನಮಃ. ಹರಿ ಓಂ.